ಇವತ್ತು ಸಿದ್ದರಾಮಯ್ಯನವರು ಬಂದಿದ್ದಾರೆ ಅವರೇ ನಮ್ಮ ಮೂಲ ನಮ್ಮ ಪಕ್ಷದವರಲ್ಲ ಬೇರೆ ಪಕ್ಷದಿಂದ ಬಂದವರು ಆದರೂ ಇವತ್ತು ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ ಇವತ್ತು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ ನಮ್ಮ ನಾಯಕರಾಗಿದ್ದಾರೆ ಒಂದು ರಾಜ್ಯಕ್ಕೆ ಒಂದು ಹೊಸ ಕಾಯಕತ್ಮವನ್ನು ಕೊಟ್ಟು ಇಡೀ ಸಮಾಜ ಇಡೀ ಒಂದು ಬಡವರ ಸಮುದಾಯಕ್ಕೆ ಒಂದಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ ಹಠಾತ್ ಕಾಲ ಹಣೇಲಿ ಬರ್ದಿತ್ತು ಅಂತ ಎಲ್ಲ ಆಯ್ತದೆ ಹಣೆಲಿಲ್ಲ ಅಂತ ಅಂತಂದ್ರೆ ಕರ್ಕೊಂಬಂದು ಬಿದ್ದಿದ್ದು ಯಾರೋ ಬೀಗ ಹಾಕ್ಬಿಟ್ಟು ಕಳ್ಸಿ ಕೊಡೋರಿ ಯಾರನಾ ಸಿದ್ದರಾಮ್ ಹೆಂಗವರು ಹಾ ಬೀಗಾಕ್ಬಿಟ್ಟು ಕಳ್ಸಿ ಕೊಟ್ಟರು ಹಾ ಸಸ್ಪೆಂಡ್ ಮಾಡೋರು ಅವ್ರ ಯೋಗ ಎಲ್ಲಿ ಬರ್ದಿತ್ತು ಅಲ್ಲಲ್ಲ ಇಲ್ಲಿ ಬರ್ದಿತ್ತು ಹೌದಾ ಅಲ್ವಾ ಹಾಂ

ಯಾರು ಸಬ್ಸಸ್ ಸಾಧ್ಯ ಇಲ್ಲ ಯಾರಿಗಾರ ಏನಾರ ಹಣೆ ಬರ್ದಿತ್ತು ಅಂತ ಅಂತ ಅಂದ್ರೆ ಹುಡುಕೊ ಬರ್ತದೆ ಹುಡ್ಕೊಂಡು ಬರ್ತದೆ ಹಾಗಾಗಿ ನೀವು ಯಾರು ಅಡ್ಡ ಹಾಕಕ್ ಹೋಗಬೇಡಿ ಅಡ್ಡ ಹಾಕಿದ್ರೆ ಅವರು ನಾಯಕರುಗಳಾಗ್ಬಿಡ್ತಾರೆ ನೀವು ಅಡ್ಡ ಹಾಕಿದ್ರೆ ಅವರು ಲೀಡರ್ಗಳಾಯ್ತಾರೆ ನೀವು ಅಡ್ಡ ಹಾಕೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ ವಿಶಾಲ ಮನೋಭಾವವನ್ನು ಬೆಳೆಸ್ಬಿಡಿ ಇವತ್ತು ಸಿದ್ದರಾಮಯ್ಯವ್ರು ಬಂದಿದ್ದಾರೆ ಅವರೇ ನಮ್ಮ ಮೂಲ ನಮ್ಮ ಪಕ್ಷದವರಲ್ಲ ಬೇರೆ ಪಕ್ಷದಿಂದ ಬಂದವರು ಆದರೂ ಇವತ್ತು ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ ಇವತ್ತು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ ನಮ್ಮ ನಾಯಕರಾಗಿದ್ದಾರೆ ಒಂದು ರಾಜ್ಯಕ್ಕೆ ಒಂದು ಹೊಸ ಕಾಯಕಲ್ಪವನ್ನು ಕೊಟ್ಟು ಇಡೀ ಸಮಾಜ ಇಡೀ ಒಂದು ಬಡವರ ಸಮುದಾಯಕ್ಕೆ ಒಂದಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ ಹಠಾತ್ ಕಾಲ ಹಣೇಲಿ ಬರ್ಲಿತ್ತು ಅಂತ ಅಂದರೆ ಎಲ್ಲ ಆಯ್ತದೆ ಹಣೇಲಿಲ್ಲ ಅಂತ ಅಂತಂದರೆ ಕರ್ಕೊಂಬಂದು ಬಿಟ್ಟಿದ್ದು ಯಾರು ಬೀಗ ಹಾಕಬಿಟ್ಟು ಕಳ್ಸ್ಬಿಡೋ ರೀ ಯಾರನಾ ಸಿದ್ದರಾಮ್ ಹೆಂಗ್ರು ಹಾಂ ಬೀಗ ಹಾಕಿ ಕಳಿಸ್ಬಿಟ್ಟಿ ಹಾ ಸಸ್ಪೆಂಡ್ ಮಾಡೋರು ಯೋಗ ಎಲ್ಲಿ ಬರ್ದಿತ್ತು ಅಲ್ಲಲ್ಲ ಇಲ್ಲಿ ಬರ್ದಿತ್ತು ಹೌದಾ ಅಲ್ವಾ ಹಾಂ ನಿಮ್ಮ ಯೋಗ ಏನಾರು ಯಾರು ಬರೀಬೇಕು ಅಂತಂದು ಬದಲಿಸ್ತದೆ ಯಾರು ಮಟ್ಟ ಹಾಕಕ್ಕೆ ಯಾರು ಬರ್ತಾರೆ ಇವತ್ತು ಪಕ್ಷ ವೃದ್ಧಿ ಆಗ್ಬೇಕು ಇವತ್ತು ನಾವು ಒಂದು ಹೆಚ್ಚಿನ ಜವಾಬ್ದಾರಿನಲ್ಲಿ ಹೆಚ್ಚಿನ ರೀತಿಯಲ್ಲಿ ನಾವು ಮತಗಳನ್ನು ಗಳಿಸ್ಬೇಕು